ಅನ್ನಭಾಗ್ಯ ಮುಂದಿನ ತಿಂಗಳು ಸಿ ಇಡೀ ಸಿಗೋದಿಲ್ಲ ಅನ್ನೋ ಚಾನ್ಸಸ್ ಬಹಳ ಇದೆ.
ಅಂಗ ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಇಲ್ಲ. ಖಜಾನೆ ಖಾಲಿಯಾಗಿದೆ ಅನ್ನೋದಕ್ಕೆ ಇನ್ನೇನು ಸಾಕ್ಷಿ ಬೇಕು ಮಾನ್ಯ ಮುಖ್ಯಮಂತ್ರಿಗಳೇ? ಅನ್ನಭಾಗ್ಯ ಅಕ್ಕಿ ಸರಬರಾಜು ಮಾಡುವಂಥ ಲಾರಿ ಅವರುಗಳಿಗೆ ಹಣ ಕೊಡೋಕ್ಕಾಗ್ತಾಯಿಲ್ಲ, ಮೂಟೆ ಹೊತ್ತಾಕುವಂಥ ಹಮಾಲಿ ಕಾರ್ಮಿಕರಿಗೆ ಹಣ ಕೊಡೋಕ್ಕಾಗ್ತಾಯಿಲ್ಲ, ASHA Anganwadi ಕಾರ್ಯಕರ್ತೆಯರಿಗೆ ಗೌರವಧನ ಕೊಡೋದಕ್ಕೆ ಸಮೀಕ್ಷೆ ಸರಿಯಾಗಿ ಆಗ್ತಾಯಿಲ್ಲ. ಇನ್ನೇನು ಬೇಕು ಹೇಳಿ? ಮಕ್ಕಳಿಗೆ ಶೂಸು ಸಾಕ್ಸು ಕೊಡಿಸುವ ಯೋಗ್ಯತೆಯು ಶಾಲೆ ಪ್ರಾರಂಭ ಈ ತಿಂಗಳಾಗ್ತಾ ಬಂದು ತಿಂಗಳಾಯಿತು, ಆದರೆ ಶಾಲಾ ಮಕ್ಕಳಿಗೆ ಬೇಕಾದಂಥ ಶೂಸು ಸಾಕ್ಸು ಕೊಡುವ ಪರಿಸ್ಥಿತಿಯಲ್ಲೂ ಸರ್ಕಾರ ಇಲ್ಲ. ಅದಕ್ಕೆ ಅವರು ಇವ್ರ ಹತ್ರ ಚಂದ ಎತ್ತಬೇಕು ಅಂತ ಹೊರಟಿದ್ದಾರಂತೆ. ಇದು ಪರಿಸ್ಥಿತಿ ಇರೋದು. ಖಜಾನೆ ಖಾಲಿಯಾಗಿದೆ. ಖಾಲಿಯಾಗಿದೆ ಅನ್ನೋಕ್ಕಿಂತಲೂ ಖಜಾನೆ ಎಲ್ಲೋ ಒಂದು ಕಡೆ ಲೂಟಿ ಆಗ್ತಾ ಇದೆಯೇನೋ ಅಂತಕ್ಕಂಥ ಅನುಮಾನ ಬರ್ತಾಯಿದೆ.
ಪೌರ ಕಾರ್ಮಿಕರು ಕೂಡ ಪ್ರತಿಭಟನೆ ಗೆದ್ದಿದ್ದಾರೆ. ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ನಡೀತಿದೆ.
ಯಾರು ಪ್ರತಿಭಟನೆ ಮಾಡ್ತಿಲ್ಲ ಹೇಳಿ? ಅತಿಥಿ ಶಿಕ್ಷಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ASHA ಕಾರ್ಯಕರ್ತರು ದೊಡ್ಡ ಹೋರಾಟ ಮಾಡಿದ್ರು, Anganwadi ಶಿಕ್ಷಕಿಯರು ದೊಡ್ಡ ಹೋರಾಟ ಮಾಡಿದ್ರು, ಈಗ ಪೌರ ಕಾರ್ಮಿಕರು ಹೋರಾಟ ಮಾಡ್ತಾಯಿದ್ದಾರೆ, ಲಾರಿ ಮಾಲೀಕರು ಮತ್ತು ಕಾರ್ಮಿಕರು ಅವರು ಹೋರಾಟ ಮಾಡ್ತಿದ್ದಾರೆ. ಯಾರು ಹೋರಾಟ ಮಾಡ್ತಾಯಿಲ್ಲ ಹೇಳಿ? ಎಲ್ಲರೂ ಹೋರಾಟದಲ್ಲಿ ಇಳಿದಿದ್ದಾರೆ. ಕಾಂಗ್ರೆಸ್ ಒಳಗೂ ಹೋರಾಟ ನಡೀತಾ ಇದೆ.
ಯಾವ ಯಾವ ವಿಷಯ?
ನಾನು ಹೋಗಲ್ಲ ಅಂತ, ನಾವು ಬಿಡಲ್ಲ ಅಂಥೇಳಿ ಸಿದ್ದರಾಮಯ್ಯನವರು ನಾನು ಹೋಗಲ್ಲ ಡೆಲ್ಲಿಗೆ ಅಂತ, ಇವರು ಇಲ್ಲ ಇಲ್ಲಪ್ಪ ನೀನು ಬರಬೇಕು ಅಂತ, ಅದು ಹೋರಾಟ ನಡೀತಾ ಇದೆ.